ರಾತ್ರಿ ಅನ್ನ ಯಾರ ಮನ್ಯಾಗ ಉಳಿಯೋಂಗಿಲ್ಲ ಹೇಳ್ರಿ, ಒಂದು ಸ್ವಲ್ಪರ ಉಳ್ದ ಬಿಟ್ಟಿರ್ತೈತಿ ನೋಡ್ರಿ. ಅದನ್ನು ದಿನ ತಾಲಿಪಟ್ಟಿ ಅಥವಾ ಬೇರೆ ಏನರ ಚಿತ್ರಾನ್ನ ಮಾಡ್ಕೊಂಡು ತಿನ್ನಕ್ಕೆ ಭಾಳ ಬೇಜಾರಾಗ್ತಿರ್ತೈತಿ. ನಾನು ಇವತ್ತು ರೆಸಿಪಿ ಬೇರೆ ಹೊಸ ಟೈಪ್ ತೋರ್ಸಾತೀನಿ, ಬಂಗಾರ ವರ್ಣದ ಪುರಿ ಮಾಡಿ ತೋರ್ಸಾತೀನಿ ನೋಡ್ರಿ ಉಳಿದ ಅನ್ನದ್ಲೆ. ನಾನೀಗ ಒಂದು ಬೌಲ್ ಅನ್ನ ತೊಗೊಂಡ್ರೆ ಅಂದರೆ ಅದಕ್ಕೆ ಒಣ ಮೆಣ್ಸಿನ್ಕಾಯಿ ಒಂದು ಸ್ವಲ್ಪ ನೆನೆಸಿ ತೊಗೊಂಡೇನಿ. ಆಮೇಲೆ ಒಂದು ಸ್ಪೂನ್ ಅಷ್ಟು ಜೀರಿಗೆ ಹಾಕೊಂಡೇನಿ ನೋಡ್ರಿ. ಈಗ ಇದನ್ನ ಇಷ್ಟನ್ನು ಒಂದು ಮಿಕ್ಸಿ ಜಾರ್ ತೊಗೊಂಡ್ರೆ ಅದ್ರೊಳಗೆ ಹಾಕೊಂಡ್ಬಿಡೋಣ. ಹಾಕೊಂಡು ನೀರು ಹಾಕ್ಬಾರ್ದು, ಹಂಗೆ ಪೂರ ನಮ್ಗೆ ಸಣ್ಣ ಹಾಕೋಂಗೆ ರುಬ್ಕೊಂಬರ್ಬೇಕು ನೋಡ್ರಿ. ನೀರು ಹಾಕಿದ್ರೆ ಮತ್ತೆ ಮೆತ್ತಗಾಗ್ಬಿಡ್ತೈತಿ, ಹಿಟ್ಟು ಜಾಸ್ತಿ ಬೇಕಾಕೈತಿ ನಮಗೆ. ಅದಕ್ಕೆ ನಾವು ಇದು ಎಷ್ಟು ಅನ್ನ ಐತಲ್ಲ ಅಷ್ಟೇ ನಾವು ಪುರಿ ಮಾಡಕ್ಕೆ ಕುಂತೇವಿ. ಈಗ ಇದನ್ನ ಈ ಥರ ಹಿಟ್ಟುಗತೆ ರುಬ್ಕೊಂಬಂದೇನ್ರಿ. ಇದನ್ನು ಒಂದು ಬೇರೆ ಪ್ಲೇಟಿಗೆ ಹಾಕೊಂಡ್ಬಿಡ್ತೇನೆ. ಅಂದ್ರೆ ನಾವು ಹಿಟ್ಟು ಹಾಕಿ ನಾದ್ಬೇಕಲ್ಲ, ಇದಕ್ಕೆ ಅನ್ನ ಎಷ್ಟು ಗೋಧಿ ಹಿಟ್ಟು ಹಿಡಿತೈತಲ್ಲ ಅಷ್ಟು ಒಂದು ಸ್ವಲ್ಪ ಸ್ವಲ್ಪ ಹಾಕೊಂತ ಹಾಕೊಂತ ನಾದ್ಬೇಕು ನೋಡ್ರಿ. ನಾವು ಇಷ್ಟ ಹಿಡಿತೈತೆ ಅಂತ ಹೇಳಕ್ಕೆ ಬರೋದಿಲ್ಲ. ಇದಕ್ಕೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೇನೆ. ಜೀರಿಗೆ ಮೆಣಸಿನ್ಕಾಯಿ ಹಾಕೋದ್ರಿಂದ ಮತ್ತೇನು ಹಾಕೋಂಗಿಲ್ಲ ಇದಕ್ಕೆ. ಗೋಧಿ ಹಿಟ್ಟು ಒಂದು ಸ್ವಲ್ಪ ಸ್ವಲ್ಪ ಹಾಕೊಂಡು ಹಾಕೊಂಡು ಇದು ಎಷ್ಟು ಹಿಡಿತೈತಲ್ಲ, ಗಟ್ಟಿ ಚಪಾತಿ ಹಿಟ್ಟಿರ್ತೈತಲ್ರಿ, ಅದಕ್ಕಿಂತ ಸ್ವಲ್ಪ ಗಟ್ಟಿ ನಾದ್ಕೋತೇನೆ ನೋಡ್ರಿ ನಾನು. ಈಗ ನಾದಾತೇನಲ್ಲ ಸೇಮ್ ಇದೇ ರೀತಿನ ನಾದ್ಕೊಂಬಿಟ್ರಿ. ನೀವು ಎಷ್ಟು ಅನ್ನ ತೊಗೊಂಡಿರ್ತಲ್ಲ ಅಷ್ಟು ಮೆಜರ್ಮೆಂಟ್ ಅದು ನಮಗೆ ಗೊತ್ತಾಗೋದಿಲ್ಲ ಇದನ್ನ ಎಷ್ಟು ಹಾಕ್ಬೇಕಂತ ಹೇಳಿ. ಹಾಗಾಗಿ ನಾವು ಇದಕ್ಕೆ ಅನ್ನಕ್ಕೆ ಗೋಧಿ ಹಿಟ್ಟು ಎಷ್ಟು ಹಿಡಿತೈತಲ್ಲ ಅಷ್ಟು ಹಾಕೊಂತ ಹಾಕೊಂತ ಸ್ವಲ್ಪ ಸ್ವಲ್ಪ ಹಾಕೊಂತ ನಾದ್ಕೊಂತ ಹೋಗ್ಬೇಕ್ರಿ. ನಾದಿ ಗಟ್ಟಿ ಇಷ್ಟು ಗಟ್ಟಿ ಇರ್ಬೇಕು ನೋಡ್ರಿ, ಚಪಾತಿ ಹಿಟ್ಟಿನಕ್ಕಿಂತ ಗಟ್ಟಿ ಇರ್ಬೇಕು. ಇದನ್ನ ಒಂದು 5 ನಿಮಿಷ ತನಕ ಬಾಯಿ ಮುಚ್ಚಿ ಇಟ್ಬಿಡ್ತೇನೆ, ಸ್ವಲ್ಪ ನೆನಿಲಿ ಅದು ಹಿಟ್ಟು ಕೂಡ ಅನ್ನ. ಈಗ ನೋಡ್ರಿ ಒಂದು 5 ನಿಮಿಷ ನೆನೆಸ್ಕೊಂಬಂದೇನಿ, ಹಂಗಾಯ್ತಿದೆ, ಒಂದು ಸ್ವಲ್ಪನೂ ಹಳ್ಳಕ್ಕಾಗಿಲ್ಲ ಮತ್ತೇನು ಮೆತ್ತಗಾಗಿಲ್ಲ ಹಿಟ್ಟಿದ. ಈಗ ಇನ್ನೂ ಸ್ವಲ್ಪ ಈ ಕೈಗೆ ಎಣ್ಣೆ ಹಚ್ಕೊಂಡು ಮಿದ್ಕೊಂಬಿಡೋಣ್ರಿ. ಭಾರಿ ಮಸ್ತಾಗಿದ್ದು ನೋಡ್ರಿ ಇವು ಪುರಿ, ಮಸ್ತ ಇದು ಮೈದಾ ಹಿಟ್ಟಿನಕ್ಕಿಂತ ಅಷ್ಟು ಚಲೋ ಆಗಿದ್ದು ಪುರಿ. ಆದ್ರೆ ಇದನ್ನೇನ್ರಿ ಬಿಸಿ ಬಿಸಿದ ಮಾಡ್ಕೊತ ತಿನ್ಬೇಕ್ರಿ. ಮಾಡಿಟ್ಟು ತಿಂದ್ರೆ ಅದು ಎಲ್ಲ ಉಬ್ಬಿದಿರ್ತೈತಲ್ಲ, ಅದೆಲ್ಲ ಉಬ್ಬಿದ್ದು ಮೆತ್ತಗಾಗ್ಬಿಡ್ತೈತಿ ನೋಡ್ರಿ. ಈ ಥರ ನಾನು ಉಳ್ಳಿ ಹರಿಯಾತೇನಲ್ಲ, ನಿಮ್ಗೆ ಯಾವ ಸೈಜ್ ಬೇಕಲ್ಲ ಆ ಸೈಜ್ ಉಳ್ಳಿ ಹರ್ಕೊಂತ ಹೋಗ್ರಿ. ಮತ್ತು ಯಾರೆಲ್ಲ ಹೊಸಾಗ video ನೋಡಕ್ಕೆ ಬಂದಿರಲ್ಲ, ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ. ಬೆಲ್ ಐಕಾನ್ ನೋಡ್ತೈತೆ ಬಾಜುಕ, ಅದನ್ನು ಒತ್ತಿರಿ ಅಂದ್ರೆ ನೋಟಿಫಿಕೇಷನ್ ಫಸ್ಟ್ ನಿಮ್ಗೆ ಬರ್ತೈತೆ ನಾನು ಮಾಡಿದ video. ಮತ್ತು ಲೈಕ್ ಕಮೆಂಟ್ ಮಾಡೋದು ಮಾತ್ರ ಮರಿಬೇಡ್ರಿ, video ಹೆಂಗಾಗೈತೆ ಅಂಥೇಳಿ. ನೋಡಿರಿ ಈ ರೀತಿ ನಾವು ಉಳ್ಳಿ ಎಲ್ಲನೂ ರೆಡಿ ಮಾಡ್ಕೊಂಬಂದೆ. ಇದಕ್ಕೆ ಹಚ್ಚಾಕ ನೀವು ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು ಯಾವುದಾದ್ರೂ ತೊಗೋಬೋದು. ನಾನು ಇದಕ್ಕೆ ಹಚ್ಚಾಕಂತ ಹೇಳಿ ಮೈದಾ ಹಿಟ್ಟು ತೊಗೊಂಡೇನಿ ನೋಡ್ರಿ. ಒಂದು ಸ್ವಲ್ಪ ಜಾಸ್ತಿ ಹಿಟ್ಟು ಹಚ್ಚಾಕ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಕೊಂಡು ನಾವು ಪುರಿ ಲಟ್ಟಿಸ್ಕೋಬೇಕ್ರಿ. ಜಾಸ್ತಿ ಹಿಟ್ಟು ಹಚ್ಕೊಂಡ್ರೆ ಮ್ಯಾಲೆಲ್ಲ ಹಿಟ್ಟು ಹಿಟ್ಟು ಅನ್ನಿಸ್ಬಿಡ್ತೈತೆ ಅದು ನಮಗೆ ಪುರಿ. ನೋಡ್ರಿ ಎಷ್ಟು ಚಲೋ ಹಗುರ್ಕ ಲಟ್ಟಿಸ್ಬೇಕ್ರಿ, ಒಂದು ಸ್ವಲ್ಪ ಹಳಕಿಲ್ಲ. ಹಳಕಿದ್ರೆ ಏನಾಗ್ತೈತ್ರಿ, ಇದು ಕಲ್ಲಿಗೆ ಅಂಟ್ಕೊಂಡ್ಬಿಡ್ತೈತಿ, ಮತ್ತು ಲಟ್ಟಿಸ್ಕೋವಾಗೂ ಅಂಟ್ಕೊಂಡ್ಬಿಡ್ತೈತಿ. ನೋಡ್ರಿ ಎಷ್ಟು ಚಲೋ ಬಂದೈತಿ, ಒಂದು ಸ್ವಲ್ಪನೂ ಹರಿದಿಲ್ಲ. ಪೂರ ತೆಳ್ಳಗೆ ಲಟ್ಟಿಸ್ಬೇಕ್ರಿ ನಾವು. ದಂಡಿ ಎಲ್ಲ ದಪ್ಪ ಒಂದು ಕಡೆ ದಪ್ಪ ಒಂದು ಕಡೆ ತೆಳ್ಳಗಿದ್ರೆ ಪೂರಿ ನಮ್ಗೆ ಉಬ್ಬೋದಿಲ್ಲ. ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಈ ಥರ ಹತ್ಕೊಂತ ಲಟ್ಟಿಸ್ಕೋಬೇಕ್ರಿ. ಹಿಟ್ಟು ಹಾಕೊಂತ ಹಾಕೊಂತ ಜಾಸ್ತಿ ಹಾಕ್ಬಾರ್ದ್ರಿ, ಒಂದು ಸ್ವಲ್ಪ ಕೈಲೊಳಗೆ ಒಂದು ಸ್ವಲ್ಪ ತೊಗೊಂಡು ತೊಗೊಂಡು ಹಿಟ್ಟು ಹಾಕೋಬೇಕ್ರಿ. ಒಂದು 7ರಿಂದ 8 ಪೂರಿ ನಾನು ಈ ಥರ ಲಟ್ಟಿಸ್ಕೊಂಡು ಇಟ್ಕೊಂಡೆ ನೋಡ್ರಿ. ಒಂದೇ ಸತಿಕ ಕರ್ದ್ಕೊಂಬಿಡೋಣ ನೋಡ್ರಿ. ಎಣ್ಣೆ ಜೋರಾಗಿ ಕಾಸ್ಕೋಬೇಕ್ರಿ, ಭಾಳಷ್ಟು ಕಾಸ್ಕೋಬೇಕು. ಎಣ್ಣೆ ಕಾಸ್ಕೊಂಡು ಈ ರೀತಿ ಒಂದು ಸ್ವಲ್ಪ ಸ್ವಲ್ಪ ಮ್ಯಾಲೆ ಒತ್ಕೊಂತ ಹೋಗ್ರಿ, ಜೋರು ಒತ್ಕ ಹೋಗ್ಬೇಡ್ರಿ, ಒಡಿತಾವ ಪೂರಿ. ಜೀರಿಗೆ ಹಾಕಿರ್ತೇವಲ್ಲ, ಹಾಗಾಗಿ ಒಂದು ಸ್ವಲ್ಪ ಒಡಿತಾವವು.
ನೋಡ್ರಿ ಎಷ್ಟು ಚಲೋ ಆಗ್ಯಾವಲ್ಲ, ಮಸ್ತ್ ಆಗ್ಯಾವ. ಕಲರ್ ನೋಡ್ರಿ ಎಷ್ಟು ಚಲೋ ಬಂದಾವ. ನಾರ್ಮಲ್ ಪುರಿಕ್ಕಿಂತ ಮಸ್ತ್ ಬಂದಾವ. ಹಂಗಾಗಿ ನಾವು ಇದಕ್ಕೆ ಬಂಗಾರ ಬಣ್ಣದ ಪುರಿ ಅಂತ ಹೇಳ್ತೇವೆ ನೋಡ್ರಿ. ಉಳಿದ ಅನ್ನದಿಂದ ಇಷ್ಟು ರುಚಿಯಾಗಿ ಪುರಿ ಮಾಡೋಣ್ರಿ ಬೆಳಗ್ಗೆ ಎದ್ದು ನಾಷ್ಟಾಕ. ಯಾರೆಲ್ಲ ಈಗ ಅನ್ನ ತಿಂದು ತಿಂದು ಬೇಜಾರು ಬಂದಿರ್ತೈತಲ್ಲ, ಉಳ್ದಿದ್ದ ಅನ್ನ ಬೆಳಗ್ಗೆಗೆ ಇದನ್ನು ಮಾಡ್ಕೊರ್ರಿ ನೀವು. ಹಗಲೇ ಮುಗ್ಲೆ ಇದ ಪುರಿನ ಮಾಡ್ತೀರಿ, ಇನ್ನೊಂದು ಸತಿ ಮೈದಾ ಹಿಟ್ಟು ನಾದಿ ಪುರಿನ ಮಾಡೋಂಗಿಲ್ರಿ. ಅಷ್ಟು ಚಲೋ ಆಗ್ಯಾವ ನೋಡ್ರಿ, ಅಷ್ಟು ಸಾಫ್ಟೂನ ಆಗ್ಯಾವ. ನಾವು ಅನ್ನ ಹಾಕ್ಯಾವ ಅನ್ಸೋಂಗೇ ಇಲ್ರಿ ಯಾರಿಗೂ ಇದನ್ನು. ನೋಡ್ರಿ ಎಷ್ಟು ಚಲೋ ಬಂದಾವಲ್ಲ, ಮಸ್ತ್. ಒಂದು ಉಬ್ಬಿ ಒಂದೂ ಹಾಳಾಗಿಲ್ರಿ ಪುರಿ, ಹಂಗೆ ಉಬ್ಬಿ ಉಬ್ಬಿ ಬರ್ತಾವೆ ನೋಡ್ರಿ. ಆದ್ರೆ ನಾವು ಈಗ ಹೆಂಗೆ ತೆಗಿತೇವಲ್ಲ, ಈಗಿಂದಾಗ ಬಿಸಿ ಬಿಸಿದ ತಿಂದ್ಬಿಡ್ಬೇಕ್ರಿ, ಅವನ್ನ ಮಾಡಿ ಇಡೋಂಗಿಲ್ಲ ನಾವು ಪುರಿ. ನೋಡ್ರಿ ಎಷ್ಟು ಚಲೋ ಬಂದಾವು, ಮಸ್ತ್ ಬಂದಾವು. ಕಲರ್ ಅಂತ್ರಿ ಭಾರಿ ಚಲೋ ಬಂದಾವ ನೋಡ್ರಿ. ಇದೇ ರೀತಿನ ನಾವು ಎಷ್ಟು ಲಟ್ಟಿಸಿಟ್ಕೊಂಡಿದ್ದೆಲ್ಲ ಅವನ್ನಿಷ್ಟೂ ಇದೇ ರೀತಿನ ಕರ್ಕೊಂಡ್ಬಿಡ್ತೇನೆ ನೋಡ್ರಿ. ಮತ್ತು ಇನ್ನೂ ನನ್ನ ಚಾನಲ್ ಒಳಗೆ ವೀಡಿಯೋಗಳು ಭಾಳ ಅದಾವು, ಹೊಸ ಹೊಸ ಅಡುಗೆ ಮಾಡಿ ತೋರ್ಸೇನಿ, ಹೋಗಿ ವಿಸಿಟ್ ಕೊಡ್ರಿ. ಅದ್ರಾಗ video ನೋಡ್ರಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಹೇಳ್ರಿ ಹೆಂಗಾಗೈತೆ ಅಂಥೇಳಿ. ನೋಡ್ರಿ ಮಸ್ತ್ ಆಗ್ಯಾವಲ್ಲ. ಮಕ್ಕಳಿಗೋಸ್ಕರ ನಾನು ಸ್ನ್ಯಾಕ್ಸ್ ಮಾಡೇನಿ ಹೊಸ ಹೊಸ ರೀತಿಯಾಗ. ಒಂದು ಸತಿ ಹೋಗಿ ಎಲ್ಲ ವಿಡಿಯೋನು ನೋಡ್ಕೊರಿ. ನೋಡ್ರಿ ನಾ ಎಷ್ಟು ಲಟ್ಟಿಸಿ ಇಟ್ಕೊಂಡಿದ್ನಲ್ಲ ಅಷ್ಟೂ ಇದೇ ರೀತಿನ ಕರ್ಕೊಂಡ್ರೆ ಎಲ್ಲ ಪುರಿನೂ ಇದೇ ರೀತಿನ ಉಬ್ಬಿ ಬರ್ತಾವೆ ನೋಡ್ರಿ. ಹೊರಗಡೆ ಹೋಗಿ ನೂರಾರು ರೂಪಾಯಿ ಕೊಟ್ಟು ಹೋಟೆಲ್ನಾಗ ಅಂಥ ಇಂಥ ಎಣ್ಣೆಲಿ ಕರ್ದಿದ್ದು ಪುರಿ ಬಿಟ್ಟು ಮನೆಯೊಳಗೆ ಈ ರೀತಿ ಉಳ್ದ ಅನ್ನದ್ಲೆ ಈ ಥರ ಪುರಿ ಮಾಡ್ಕೊಂಡು ತಿಂದ್ಬಿಟ್ರೆ ಆಹಾ ಎಲ್ಲೈತಿ ನಮಗೆ ಸ್ವರ್ಗ ಅನಿಸ್ತೈತೆ ನೋಡ್ರಿ. ಅಷ್ಟು ರುಚಿಯಾಗ್ಯಾವ ಮತ್ತು ಅಷ್ಟು ಚಲೋ ಆಗ್ಯಾವ ನೋಡ್ರಿ. ಇದೇ ರೀತಿನ ಎಲ್ಲ ಮಾಡಿಟ್ಕೊಂಡ್ಬಿಡ್ತೇನೆ ನೋಡ್ರಿ ನಾನು ಪುರಿನ. ನೋಡಿ ನೋಡ್ತಾನ ಕರಿ ಕರಿತನ ತಿನ್ಬೇಕು ಅನಿಸ್ತೈತ್ರಿ, ಅಷ್ಟು ಚಲೋ ಆಗ್ಯಾವ. ಮತ್ತು ಲಾಸ್ಟಿಗೆ ನೋಡ್ರಿ ನಾನು ಮಾಡಿ ಮಾಡಿ ಇಡ್ತೀನಲ್ಲ, ಹಾಗಾಗಿ ಒಂದು ಸ್ವಲ್ಪ ಕೆಳಗಿನ ಒಂದು ಸ್ವಲ್ಪ ಮೆತ್ತಗಾಗ್ಯಾವ, ಮ್ಯಾಗಿನೂ ಇನ್ನೂ ಒಂದು ಲಾಸ್ಟಿಗೆ ಒಂದೆರಡು ತೆಗದ್ನೆಲ್ಲ ಒಂದು ಸ್ವಲ್ಪ ಉಬ್ಬ್ಯಾವ. ಹಾಗಾಗಿ ನಾವು ಇದನ್ನು ಬಿಸಿ ಬಿಸಿದ ಮಾಡಿ ಮಾಡ್ತಾನ ತಿನ್ಬೇಕು ನೋಡ್ರಿ. ಹಂಗೆ ಮಾಡಿಟ್ಬಿಟ್ವಿ ಅಂದ್ರೆ ಇವು ಈ ಥರ ಆಗ್ಬಿಡ್ತಾವೆ ನೋಡ್ರಿ. ಎಷ್ಟು ಚಲೋ ಆಗ್ಯಾವಲ್ಲ, ಮಸ್ತ್ ಆಗ್ಯಾವು, ಮೆತ್ತಗದಾವು. ತಿನ್ನಾಕೇನು ಹಾಗೇನಿಲ್ರಿ, ಉಬ್ಬಿದ್ ಬೇಕಂದ್ರೆ ಅವಾಗಿಂದ ಅವಾಗ ಮಾಡ್ಕೊಂಡು ತಿನ್ಬೋದು ರೀ. ನೋಡ್ರಿ ಎಷ್ಟು ಮಸ್ತ್ ಮೆತ್ತಗಾಗ್ಯಾವ. ಇದೇ ಥರ video ನೋಡ್ರಿ, ಆರೋಗ್ಯಕರ ಅಡುಗೆ ತಿನ್ನಿರಿ. Thank you for watching.